ಎಲ್ಲರಿಗೂ ನಮಸ್ಕಾರ. ಕನ್ನಡ ಕ್ವಿಜ್ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಕೇಳುವ ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ಉತ್ತರ ತಿಳಿಸಬಹುದು. ಹಾಗೆ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಂಥವರು ಯೋಗಿಯಾಗಲು ಸಾಧ್ಯ? ಆಪ್ಷನ್ಸ್: ಹೆಚ್ಚು ತಿನ್ನುವವನು, ಕಡಿಮೆ ತಿನ್ನುವವನು, ಪರಮಾತ್ಮನಲ್ಲಿ ಚಿತ್ತವನ್ನು ಸ್ಥಿರವಾಗಿರಿಸಿದವನು, ನಿದ್ದೆ ಮಾಡುವವನು. ಸರಿಯಾದ ಉತ್ತರ ಪರಮಾತ್ಮನಲ್ಲಿ ಚಿತ್ತವನ್ನು ಸ್ಥಿರವಾಗಿರಿಸಿರುವವನು. ಪರಮಾತ್ಮನ ಪರಂಧಾಮದಲ್ಲಿ ಯಾವುದರಿಂದ ಬೆಳಕು ಉಂಟಾಗುತ್ತದೆ? ಸೂರ್ಯನಿಂದ, ಅದು ಸ್ವಯಂ ಪ್ರಕಾಶಿತ, ಚಂದ್ರನಿಂದ, ನಕ್ಷತ್ರಗಳಿಂದ. ಸರಿಯಾದ ಉತ್ತರ ಅದು ಸ್ವಯಂ ಪ್ರಕಾಶಿತ. ಮುಂದಿನ ಪ್ರಶ್ನೆ, ದೈವಿ ಪ್ರಕೃತಿಯ ಮನುಷ್ಯರ ಲಕ್ಷಣಗಳೇನು? ಸರಿಯಾದ ಉತ್ತರ ಮೇಲಿನ ಎಲ್ಲ. ಸಕಲ ಸೃಷ್ಟಿಯನ್ನು ತಲೆಕೆಳಗಾಗಿರುವ ಅಶ್ವತ್ಥ ವೃಕ್ಷಕ್ಕೆ ಏಕೆ ಹೋಲಿಸಲಾಗಿದೆ? ಸರಿಯಾದ ಉತ್ತರ ಮೇಲಿನ ಎಲ್ಲ ಕಾರಣಗಳಿಂದ. ಅರ್ಜುನನ ಹೊರತಾಗಿ ಭಗವದ್ಗೀತೆಯನ್ನು ಯಾರು ಕೇಳಿಸಿಕೊಂಡರು? ಭೀಷ್ಮ ಮತ್ತು ದ್ರೋಣ, ಕುಂತಿ ಮತ್ತು ದ್ರೌಪದಿ, ಭೀಷ್ಮ ಮತ್ತು ವಿದುರ, ಸಂಜಯ ಮತ್ತು ಧೃತರಾಷ್ಟ್ರ. ಸರಿಯಾದ ಉತ್ತರ ಸಂಜಯ ಮತ್ತು ಧೃತರಾಷ್ಟ್ರ. ಮುಂದಿನ ಪ್ರಶ್ನೆ, ಪರಮಾತ್ಮನು ಪುರುಷೋತ್ತಮ ಎನ್ನಿಸಿಕೊಳ್ಳಲು ಕಾರಣವೇನು? ಸರಿಯಾದ ಉತ್ತರ ಮೇಲಿನ ಎರಡೂ ಕಾರಣಗಳಿಂದ. ಮರಗಳಲ್ಲಿ ವಿಶಿಷ್ಟವಾದದ್ದು ಯಾವುದು? ಆಲದ ಮರ, ಅರಳಿ ಮರ, ತೆಂಗಿನ ಮರ, ಮಾವಿನ ಮರ.
ಸರಿಯಾದ ಉತ್ತರ ಅರಳಿ ಮರ. ಮೋಕ್ಷವು ಎಂಥವರಿಗೆ ಲಭಿಸುತ್ತದೆ? ಮೋಕ್ಷವು ಎಂಥವರಿಗೆ ಲಭಿಸುತ್ತದೆ? ಸರಿಯಾದ ಉತ್ತರ ತಿಳಿದಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಬಹುದು. ಸರಿಯಾದ ಉತ್ತರ ನೋವು ನಲಿವು ಎರಡನ್ನೂ ಸಮಾನವಾಗಿ ಸ್ವೀಕರಿಸಿದವರಿಗೆ. ರಾಜಕುಮಾರಿಯಾದ ಸುಕನ್ಯೆಯು ವೃದ್ಧರಾದ ಚ್ಯವನ ಮಹರ್ಷಿಗಳನ್ನು ಏಕೆ ವಿವಾಹವಾಗಬೇಕಾಯಿತು? ಸರಿಯಾದ ಉತ್ತರ ತನ್ನ ರಾಜ್ಯದವರು ಚ್ಯವನ ಮಹರ್ಷಿಗಳಿಗೆ ಅವಮಾನ ಮಾಡಿದ ತಪ್ಪಿಗೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.